2026 ಕನ್ಯಾ ರಾಶಿಯವರಿಗೆ ಬದಲಾವಣೆಗಳ ಜೊತೆಗೆ ಸ್ಥಿರತೆ, ಕಲಿಕೆ, ವೃತ್ತಿ ಬೆಳವಣಿಗೆ ಹಾಗೂ ಆಂತರಿಕ ಶಾಂತಿಯ ವರ್ಷ. ನೀವು ಮಾಡಿದ ಕೆಲಸಗಳಿಗೆ ಫಲ ದೊರೆಯುತ್ತವೆ. ಆತ್ಮವಿಶ್ವಾಸ ಮತ್ತು ಮನಸ್ಸಿನ ಸ್ಪಷ್ಟತೆ ಹೆಚ್ಚಾಗುತ್ತದೆ. ಉದ್ಯೋಗ, ವೃತ್ತಿ. ವರ್ಷದ ಮೊದಲಾರ್ಧದಲ್ಲಿ ಹೊಸ ಸ್ಥಾನ, ಬಡ್ತಿ, ನಾಯಕತ್ವದ ಪಾತ್ರ ದೊರೆಯುವ ಸಾಧ್ಯತೆ. ಕೆಲಸ ಬದಲಾವಣೆ ಯೋಚಿಸುತ್ತಿರುವವರಿಗೆ ಫೆಬ್ರವರಿ, ಜೂನ್ ಅತ್ಯುತ್ತಮ. ಮಧ್ಯ ವರ್ಷದಲ್ಲಿ ಹೊಸ ಪ್ರಾಜೆಕ್ಟ್, ಟೀಮ್ ಮ್ಯಾನೇಜ್ಮೆಂಟ್ ಅವಕಾಶ. ವಿಶ್ಲೇಷಣೆ, ಆರೋಗ್ಯ, IT, ಶಿಕ್ಷಕರಿಕೆ, ಹಣಕಾಸು, ಅಡ್ಮಿನ್, ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ದೊಡ್ಡ ಬೆಳವಣಿಗೆ. ಬಿಸಿನೆಸ್ ಮಾಡುವವರಿಗೆ 2026 ಲಾಭದಾಯಕ, ವರ್ಷಾಂತ್ಯದಲ್ಲಿ ವಿಸ್ತರಣೆ ಸಾಧ್ಯ. ಆರ್ಥಿಕ ಸ್ಥಿತಿ. ಹಣಕಾಸಿನಲ್ಲಿ 2026 ಉತ್ತಮ, ಆದಾಯ ನಿಧಾನವಾಗಿ ಆದರೆ ಸ್ಥಿರವಾಗಿ ಹೆಚ್ಚಾಗುತ್ತದೆ. ಹೂಡಿಕೆ, ಮ್ಯೂಚುವಲ್ ಫಂಡ್, ಆಸ್ತಿ ಹೂಡಿಕೆಗೆ ಜುಲೈ, ಡಿಸೆಂಬರ್ ಅತ್ಯುತ್ತಮ. ಕುಟುಂಬ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ವೆಚ್ಚಗಳು ಮಧ್ಯ ವರ್ಷದಲ್ಲಿ ಹೆಚ್ಚಾಗಬಹುದು. ಸಾಲ ಬಾಕಿಯನ್ನು ತೆರವುಗೊಳಿಸಲು ಉತ್ತಮ ವರ್ಷ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ ಏಪ್ರಿಲ್, ಆಗಸ್ಟ್ ನಡುವೆ ಹೊಸ ಸಂಬಂಧದ ಅವಕಾಶ. ಸಂಬಂಧದಲ್ಲಿರುವವರಿಗೆ ಪರಸ್ಪರ ಅರ್ಥಮಾಡಿಕೊಳ್ಳುವಿಕೆ ಹೆಚ್ಚಾಗುತ್ತದೆ. ದೂರದ ಸಂಬಂಧಗಳು ಬಲಗೊಳ್ಳುತ್ತವೆ. ವಿವಾಹ ಯೋಚಿಸುವವರಿಗೆ ಸೆಪ್ಟೆಂಬರ್, ಡಿಸೆಂಬರ್ ಅತ್ಯುತ್ತಮ ಸಮಯ. ದಾಂಪತ್ಯ ಜೀವನ ಶಾಂತ ಮತ್ತು ಸಂತೋಷಕರ. ಆರೋಗ್ಯ. ಸಾಮಾನ್ಯವಾಗಿ ಉತ್ತಮ ಆರೋಗ್ಯ, ಆದರೆ ಒತ್ತಡ, ಆತಂಕ ಮಧ್ಯ ವರ್ಷದಲ್ಲಿ ಹೆಚ್ಚಾಗಬಹುದು. ಜೀರ್ಣಕ್ರಿಯೆ, ಹೊಟ್ಟೆ, ನಿದ್ರೆ ಸಮಸ್ಯೆಗಳು ಕೆಲವರಿಗೆ ಆಗಬಹುದು. ವ್ಯಾಯಾಮ, ಯೋಗ, ಮೆಡಿಟೇಷನ್ ಅಗತ್ಯ. ವರ್ಷಾಂತ್ಯದಲ್ಲಿ ಆರೋಗ್ಯ ಬಲವಾಗುತ್ತದೆ. ವರ್ಷಪೂರ್ತಿ ಸಲಹೆ. ಹೆಚ್ಚಿನ ವಿಶ್ಲೇಷಣೆ ಮಾಡುವ ಗುಣವನ್ನು ಸಮತೋಲನದಲ್ಲಿರಿಸಿ. ಆರೋಗ್ಯದ ಮೇಲೆ ಗಮನ ಕೊಡಿ. ಹಣಕಾಸಿನಲ್ಲಿ ಜಾಗರೂಕತೆ ಮತ್ತು ಯೋಜಿತ ಖರ್ಚು. ಸಂಬಂಧಗಳಲ್ಲಿ ತೆರೆದ ಮನಸ್ಸಿನಿಂದ ಮಾತನಾಡುವುದು ಮುಖ್ಯ.